ಡ್ರೀಮ್ ಐತಿ, ಆ ಡ್ರೀಮ್ ಇವತ್ತು ಸಕ್ಸಸ್ ಆಗ್ಲತ್ತದ.
ಅದೇ ಹೇಳ, ನಾ ಅಗಲ್ ಸುಟ್ಟದ ಹೇಳತ್ತೀನಿ, ಮತ್ತೆ ಬೈದಾರ.
ಅದೇ ಡ್ರೀಮ್ ಇವತ್ತು ಭಯದಲ್ಲ, ಇವತ್ತು ಸಕ್ಸಸ್ ಆಗತ್ತ. ಯಾರೇ ತಡಿ, ಇದು ದಾರಿ ಮ್ಯಾಗ ಸಿಕ್ಕದ, ಇದನ್ನ ಎತ್ಕೊಂಡ್ ಬಂದ್ವಿ.
ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ನಾ ಬಿ ಮಸ್ತ್ ಅದೀನಿ. ವಿಷಯ ಏನಂದ್ರ, ಪ್ರೆಸೆಂಟ್ ಈ ಸದ್ ನಾವು ಕಾರ್ನಾಗ ಅದೀವಿ. ಯಾಕಂದ್ರ ನಾವು ಬಾಗಲಕೋಟಿಗೆ ಹೊಂಟಿದೀವಿ. ಯಾಕಂದ್ರ ನನ್ನೊಂದು ಡ್ರೀಮ್ ಐತ್ರಿ. ಆ ಡ್ರೀಮ್ ಇವತ್ತ ಕಂಪ್ಲೀಟ್ ಮಾಡಾಕ್ ಹೊಂಟೀವಿ. ಯಾರ್ಯಾರು ಹೊಂಟೀವಿ ಅಂದ್ರ ನಮ್ಮ ರಾಹುಲ್ ಅದ ರೀ, ಹೆವಿ ಡ್ರೈವರ್ ಇಲ್ಲ ಅದಾರ.
ನಮಸ್ಕಾರ ರೀ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಮಸ್ಕಾರ ರೀ, ನಮಸ್ಕಾರ, ನಮಸ್ಕಾರ. ಇಲ್ಲದಾರ ನಮ್ಮ ಡಾಲಿ ಪ್ರತಾಪ್ ಸಿಂಹ, ಇಲ್ಲದಾರಿ ನಮ್ಮ ಅಂತೋಣ. ಇವಾಗ ನಾವು ಹೊಸೂರು ಸೇರಿ ಎಲ್ಲಿಗೆ ಹೊಂಟಿ ಅಂದ್ರ ಬಾಗಲಕೋಟೆಗೆ ಹೊಂಟೀವ್ರಿ. ಏನದು ಡ್ರೀಮು ಏನಂದ್ರ ತಿಳ್ಕೊಬೇಕಂದ್ರ ಫುಲ್ ವಿಡಿಯೋ ನೋಡ್ರಿ, ಎಂಡ್ ಮಟ ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಹಿಂಗ ದಾರ್ಯಾಗ ಹುಕ್ಕೊಂತ ಸಿಗ್ತೀನಿ ಅಂತ ಬರ್ರಿ ಹೋಗೋಣ.
One hour later.
ಕಾಲ್ಗೆಜ್ಜೆ ನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈ ಬಳೆ ಸದ್ದಿನಲಿ.
ಜಸ್ಟ್ ಬಾಗಲಕೋಟೆ ಬಂದೀವ್ರಿ. ನಮ್ದು ಗಾಡಿ ಪಾರ್ಕಿಂಗ್ ಹುಡ್ಕ್ಯಾಡತ್ತೀವಿ, ಸಿಗವಲ್ದು. ಇಲ್ಲಿ ಹಚ್ಚಿದೀವ್ರಿ. ನಮ್ ಗಾಡಿ ಸ್ವಲ್ಪ ಹಿಂದ್ ರೋಡಿಗೆ ಆತ್ರಿ. ಸೊ ಅದ್ರ ಸಂಬಂಧ ಸುಮ್ಮನೆ ರಿಸ್ಕ್ ಬೇಡ, ಮತ್ ಫೈನ್ ಕಟ್ಟೋದ್ ಬೇಡ ಅಂತ ಕೇರಿ ರಾಹುಲ್ ಅಲ್ಲೆಲ್ಲ ಹಚ್ಚಿ ಬರ್ತೀನಿ ಅಂತ ಹೊಂಟಾನ. ಬಂದಿನ್ರಿ. ನಂದು ಏನದು ಡ್ರೀಮ್ ಅನ್ನೋದು ತೋರಿಸ್ತೇನೆ ಅಂತ ಜಲ್ದಿ ವೇಟ್ ಮಾಡಿ. ಫ್ರೆಂಡ್ಸ್, ಇವ ನಮ್ಮ ಹೈಸ್ಕೂಲ್ ದೋಸ್ತ್ರಿ, ಇಲ್ಲೇ ಬಾಗಲಕೋಟೆಗೆ ಇರ್ತಾನ. ಬಂದಾನ್ರಿ ಈಗ. ಅದನ್ನ ನಾವು ಹೇಳಿದ್ವಲ್ರಿ, ಅದೊಂದ್ ದಿನ ತೊಳಕತ್ತೇವಂತ, ಅದ್ರ ಸಂಬಂಧ ಬಂದಾನ. ಲಾಸ್ಟ್ ಟೈಮ್ ಬಂದಾಗನು ಬುಕ್ ಮಾಡಾಕ್ ಬಂದಿದ್ದೀವ್ರಿ ಇಬ್ರು. ಅವತ್ ಸ್ಟಾಕ್ ಇದ್ದಿದ್ದಿಲ್ಲ, ಸೊ ಅದಕ್ಕೆ ಅವತ್ ಬುಕ್ ಮಾಡಿ ಇವತ್ತ ತಗೊಂಡ್ ಹೋಗಬೇಕಂತ ಬಂದೇವಿ. ಹೌದಿಲ್ಲ? ತಗೊಂಡ ಹೋಗಬಿಡೋದು ಇವತ್ತ. ಅಲ್ಲಿ ಇನ್ನೊಂದ್ ದಿವ್ಸ ಬಂದ ಅವ್ರು ಪಾರ್ಕಿಂಗ್ ಹೋದವ್ರು ಗಾಡಿ ತಗೊಂಡ್ ಆ ಕಡೆ ಹೋಗ್ಯಾರ, ಇನ್ನ ಬಂದಿಲ್ಲ. ಏನ 3 ದಿವ್ಸ ಹಚ್ಚಿಕ, 3 ದಿವ್ಸ ಚಿಚಿಕ ಅಂತಲ್ಲಿ ಆತ. ವಾರದಾಗ 3 ದಿವ್ಸ ಹಚ್ಚಿಕ. ಅವ್ರು ಹೋದವ್ರ ಅಂದ್ರೆ ಇನ್ನ ಬಂದಿಲ್ರಿ. ಗಾಡಿನೂ ಇಲ್ಲ, ಅವರು ಇಲ್ಲ. ಅವ್ರು ಬಂದಿಂದ ಮತ್ತ ಸಿಗೋಣಂತ.
A few moments later.
ಎಲ್ಲಿಗೆ ಬಂದೀವಿ ಅಂದ್ರ ಸೋನಿ ರೀ ಕ್ಯಾಮ್ರಾ ಸೆಂಟ್ರಿಗೆ. ಯಾಕಂದ್ರ ಇದೊಂದ್ ಭಾಳ ದಿವ್ಸ ಲಾಸ್ಟ್ ಒಂದು ಇದು ಇತ್ರಿ.
ಡ್ರೀಮ್ ಐತಿ, ಆ ಡ್ರೀಮ್ ಇವತ್ತು ಸಕ್ಸಸ್ ಆಗ್ಲತ್ತದ.
ಅದೇ ಹೇಳ, ನಾ ಅಗಲ್ ಸುಟ್ಟದ ಹೇಳತ್ತೀನಿ, ಮತ್ತೆ ಬೈದಾರ.
ಅದೇ ಡ್ರೀಮ್ ಇವತ್ತು ಭಯದಲ್ಲ, ಇವತ್ತು ಸಕ್ಸಸ್ ಆಗತ್ತ. ಯಾಕಂದ್ರೆ ಪದೇ ಪದೇ ಹೇಳಕ್ ನಮ್ಗೊಂಥರ ಸಂತೋಷ ಆಗ್ಲ.
ಫೈನಲಿ ಬಂದೀರಿ ಇಲ್ಲಿ ಒಳಗ. ಅಂಕಲ್ ರೀ ಕೇಳಂಬರ್ರಿ. ಅಂಕಲ್, ನಮ್ದು ಆರ್ಡರ್ ಬಂದೈತ್ರಿ? ಬಂದೈತ್ರಿ. ತಡ್ರಿ, ಅನ್ಬಾಕ್ಸಿಂಗ್ ಮಾಡ್ತೇವಂತ. ಫ್ರೆಂಡ್ಸ್, ಫೈನಲಿ ನಮ್ಮ ಡ್ರೀಮ್ ಕಂಪ್ಲೀಟ್ ಆಗದ್ ಬಂದೈತ್ರಿ. ಇದೇ ನೋಡ್ರಿ ನಮ್ಮ ಡ್ರೀಮ್, ಇಟ್ಟೋತನ ಹೇಳ್ಕೊಂಡ್ ಬಂದಿದ್ದ GoPro 13 ರೀ. ಬರ್ರಿ, ಅನ್ಬಾಕ್ಸಿಂಗ್ ಮಾಡೋಣ.
ದಿನವಿಡೀ ಕಾದು ಕುಳಿತೆ, ಎದುರಿಗೆ ಬಂದಳಾಕೆ ಪರಿಚಯ.
How your performance? How your performance?
No comments.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಎಲ್ಲ ಆಯ್ತು. ಅಂಕಲ್ ಇಸದವ್ರದ್ದು ಒಂದು ಅಂಗಡಿ ಬಿಲ್ ಕೊಟ್ರ, ಸೀದಾ ತೊಗೊಂಡು ಸೀದಾ ಜುಟ್. ಅಂಕಲ್ thanks ರೀ. ಅಂಕಲ್, ನಿಮ್ದು ಅಡ್ರೆಸ್ ಒಮ್ಮೆ ಹೇಳ್ಬಿಡ್ರಿ.
Digital Plus, Bagalkot bus stand ರೋಡಿಗೆ ಬರ್ತದೆ.
ಬಸ್ ಸ್ಟ್ಯಾಂಡ್ ರೋಡ್ ರೀ, ಬಾಗಲಕೋಟೆಗೆ. ನಿಮ್ ಕ್ಯಾಮ್ರಾ ಬೇಕಾದಿಲ್ರಿ, ಇವ್ರ ಕಡೆ ಕೇಳ್ರಿ. ಇವ್ರ ನಂಬರ್ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಅಂತ. ನಮಗಂತೂ ಭಾಳ ಹೆಲ್ಪ್ ಮಾಡ್ಯಾರ. ಯಾಕಂದ್ರೆ ನಮ್ಗೆ ಗೋಪುರ ಬಗ್ಗೆ ಏನು ನಾಲೆಜ್ ಇದ್ದಿದ್ದಿಲ್ಲ. ಅವ್ರ ಅಂಗಡಿ ಬಂದ ನಮಗೆ ತಿಳಿಸಿ ಹೇಳಿದ್ರು, ಈ ಥರ ಈ ಸಿರೀಸ್ ಐತಿ, ಇದನ್ನ ಬೈ ಮಾಡ್ರಿ, ಚಲೋ ಐತಂತ. ಅದಕ್ಕೆ ನಾವು ಅವ್ರು ಹೇಳಿದ ಡೈರೆಕ್ಷನ್ದಾಗ ಹೋಗಿ ಫೈನಲಿ ನಾವು ತೊಗೊಂಡಿವಿ. ಪೇಮೆಂಟ್ ಎಲ್ಲ ಆಗೈತ್ರಿ, ಬಿಲ್ಲಿಂಗ್ ಕೊಡ್ತಾರ, ತೊಗೊಂಡು ಹೋಗೋದೈತಿ. ಬರ್ರಿ ಮಸ್ತ್.
1 hour later.
ಚೆನ್ನಾಗಿ ಬೆಂಗಳೂರ್ಲಾಸಿ ನಮ್ಮ ಮಚ್ಚ ಬಂದ್ಬಿಟ್ಟಾನ್ರಿ ಈಗ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಒಮ್ಮೆ ಸಡನ್ ಆಗಿ ಬಂದು ಫೋನ್ ಮಾಡ್ಯಾನ, ಒಂದು ಬಿಟ್ಟಾಗ ಬಂದು. ಹೆಂಗೈತ ಮುಲಿ?
Hi bro.
ಬೆಂಗಳೂರಲ್ಲಿ ರೀ ಅದು. ದೋಸ್ತಿಗೆಲ್ಲ ಭೇಟಿಯಾಗಿ ಇವಾಗ ನಾವು ನಿಯರ್ ಇಲ್ಲಿ ನಮ್ಮ ಆಲ್ಮಟ್ಟಿ ಕಡೆ ಚಾ ಕುಡಿಯಾಕ ಬಂದಿದ್ವಿ. ನಮ್ಮ ರವಿ ಏನೇ ಹೇಳ್ತಾ ನೋಡ್ರಿ.
ನಾವು ಚಾ ಕುಡಕ್ ಬಂದೆ.
ಏ, ತಡಿ. ಇದು ದಾರಿ ಮ್ಯಾಗ ಸಿಕ್ಕದ, ಇದನ್ನ ಎತ್ಕೊಂಡ್ ಬಂದ್ವಿ.
ಫ್ರೆಂಡ್ಸ್, ಇಲ್ಲೇ ಚಾ ಕುಡೋದು ಓಕೆ ಅಂತ್ರಿ. ನಮ್ದು ಫಸ್ಟ್ vlog ಏನೇನು ಮಾತಾಡ್ಬೇಕು, ಏನೇನು ಮಾತಾಡ್ಬಾರ್ದು ಗೊತ್ತಾಗಿಲ್ಲ. ಸೊ ಅದ್ರ ಸಂಬಂಧ ಏನಾರ ತಪ್ಪು ಮಾತಾಡಿದ್ನಿ ಅಂದ್ರೆ ಹೊಟ್ಟೆ ಹಾಕೋರಿ. ಇನ್ನ ಏನೇ ಚೇಂಜಸ್ ಬೇಕು ಸ್ವಲ್ಪ ಹೇಳ್ರಿ. ಇನ್ ಮೇಲೆ ಆದಷ್ಟು ವಿಡಿಯೋ ಮಾಡಕ್ ಬರ್ತೀನಿ ಅಂತ. ಎಲ್ಲಾರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನನ್ನ ಹತ್ರ ಒಂದು ಕಲೆ ಇದೆ ಸರ್, ಅದನ್ನ ನಾನು ಪ್ರೂವ್ ಮಾಡ್ಕೋತೀನಿ. ಇದು ಸಿಕ್ಕೈತೆ.
ಆಯ್ತು ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ್ರಿ. ನಮಸ್ಕಾರ.
ಅಷ್ಟೇ.